ಗೈಸ್, ನೀವು ಗಮನಿಸಿದ್ದೀರಾ, ಜಿಮ್ಗೆ ಜನವರಿಯಲ್ಲಿ ತುಂಬ ಜನ ಬರ್ತಾರೆ, ಫೆಬ್ರವರಿಯಲ್ಲಿ ಸ್ವಲ್ಪ ಕಡಿಮೆ ಆಗ್ತಾರೆ, ಮಾರ್ಚಲ್ಲಿ ನಾಪತ್ತೆ ಆಗ್ತಾರೆ, ಕೆಲವೇ ಕೆಲವು ಅಂದರೆ 2-3 ಜನ ಮಾತ್ರ ಕಾಣಿಸ್ತಾರೆ. ಯಾಕೆ ಗೊತ್ತಾ? ಅದು consistency ಪ್ರಾಬ್ಲಮ್. ಅದೇ ಹೇಳ್ತಾರಲ್ಲ, consistency ಇಲ್ಲ ಅಂದರೆ ಯಾವ ಯಶಸ್ಸು ಕೂಡ ಆಗೋದಿಲ್ಲ ಅಂತ ಹೇಳ್ಕೊಂಡು. ಅದೇ ಥರ ಎಕ್ಸಾಂಪಲಿ ಅಂದರೆ ನಿಮ್ಮ ಹತ್ರ ಎಷ್ಟೇ ಟ್ಯಾಲೆಂಟ್ ಇರಲಿ, ಎಷ್ಟೇ ಪೊಟೆನ್ಷಿಯಲ್ ನಿಮಗಿರಲಿ, ಸೊ consistency ಒಂದಿಲ್ಲ ಅಂದರೆ, ಎಷ್ಟೇ motivation ಕೂಡ ಇರಲಿ, ಸೊ consistency ಒಂದಿಲ್ಲ ಅಂದರೆ ಏನು ಮಾಡ್ಬೇಕಂತ ಹೇಳಿ ಇರ್ತೀರಲ್ಲ, ಸೊ ಅದು ಯಾವತ್ತೂ ಆಗಲ್ಲ ಗೈಸ್. ಯಾಕಂತ ಹೇಳಿದ್ರೆ consistency ಅನ್ನೋದು ತುಂಬ ಮುಖ್ಯ. ಈಗ ಎಕ್ಸಾಂಪಲಿಗೆ ನೋಡಿ, ಒಬ್ಬರು ರೈತರು ಅಂದರೆ ಬೆಳೆನ ಅಂದರೆ ಬೀಜ ಬಿತ್ತನೆ ಮಾಡ್ತಾರೆ, ಅಂದರೆ ಬೀಜ ಬಿತ್ತನೆ ಮಾಡಿರ್ತಾರೆ, ಅವರಿಗೆ ಮಳೆ ಬರದೇ ಇರೋ ಕಾರಣ ಏನು ಮಾಡ್ತಾರೆ, ಒಂದಿನ ನೀರು ಹಾಕ್ತಾರೆ, ಎರಡನೇ ದಿನವೂ ಕೂಡ ನೀರು ಹಾಕ್ತಾರೆ, ಮೂರನೇ ದಿನವೂ ನೀರು ಹಾಕ್ತಾರೆ, ನಾಲ್ಕನೇ ದಿನ ಸಾಕಪ್ಪ ಅಂತ ಈ ಮಳೆ ಸಾವಾಸ ಬರಲ್ಲ ಇದು ಅಂತ ಹೇಳ್ಕೊಂಡು ಸಾಕಾಯ್ತು ನನಗೆ ಅಂತೇಳಿ ಬಿಟ್ಬಿಡ್ತಾರೆ. ಹಂಗೆ ಮಾಡಿದ್ರೆ ಆ ಫಲ ಏನು ಬರಬೇಕು, ಬರುತ್ತಾ? ಅದು ಚಾನ್ಸೇ ಇಲ್ಲ ಬರಲಿಕ್ಕೆ. ಸೊ ಅದಕ್ಕಾಗೆ ಹೇಳೋದು consistency ಅನ್ನೋದು ತುಂಬ ಮುಖ್ಯ ಅಂತ ಹೇಳ್ಕೊಂಡು. motivation ಒಂದು ಸ್ಪಾರ್ಕ್ ಇದ್ದಂತೆ, ಅದು ನಿಮಗೆ ಶುರು ಮಾಡಿಸುತ್ತೆ. ಆದರೆ ಇದು ಈ ಬೆಂಕಿಯನ್ನು ನಂದಿಸದೇ ಥರ ಮಾಡೋದೇ ಏನು ಹೇಳಿ consistency. ಈ consistency ಅನ್ನೋದೇ ಈ ಬೆಂಕಿಗೆ ನಂದದೇ ಇರೋ ಥರ ಮಾಡಲಿಕ್ಕೆ. ಸೊ ಹಾಗಾಗಿ ಈ consistency ಅನ್ನೋದು ತುಂಬಾ ಮುಖ್ಯ ಆಗಿರ್ತದೆ. ನೀವು ಪ್ರತಿದಿನ ಸಣ್ಣ ಚಿಕ್ಕ ಚಿಕ್ಕ ಕೆಲಸವನ್ನು ಮಾಡ್ತಾ ಹೋದರೂ ಕೂಡ consistency ಪ್ರಕಾರ ಅದು ದೊಡ್ಡ ಗುಡ್ಡದಷ್ಟು ದೊಡ್ಡ ಪ್ರತಿಫಲವನ್ನು ಒಂದಿಲ್ಲ ಅಂದರೆ ಮತ್ತೊಂದು ದಿನ ನೀಡೇ ನೀಡ್ತದೆ. ಸೊ ಹಾಗಾಗಿ ಮತ್ತು ಈ consistency ಅನ್ನೋದೇನಿದೆ, ಇದು ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಂತ ಹೇಳಲ್ಲ ಯಾವತ್ತು. ಈ ಪ್ರತಿದಿನ ಕೂಡ ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡಿ ಅಂತ ಹೇಳ್ತದೆ. ಅಂದರೆ ಒಂದು 30 ಪುಷಪ್ಸ್ ಮಾಡೋದಾಗಲಿ, ಒಂದು 10-15 ಲೈನ್ ಬರೆಯೋದಾಗಲಿ, ಸೊ ಇದನ್ನು ನಾವು ಪ್ರತಿದಿನ ಮಾಡ್ತಾ ಹೋದರೆ 6 ತಿಂಗಳ ನಂತರ ನಮಗೆ ಗೊತ್ತಾಗುತ್ತೆ ಅದರ ರಿಸಲ್ಟು, ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತೇಳಿ ನಮಗೆ ಗೊತ್ತಾಗುತ್ತೆ. ಸೊ ಈ consistency ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ consistency ಒಂದಿಲ್ಲ ಅಂದರೆ ಜೀವನದಲ್ಲಿ ನಮಗೆ ಏನೇ ಅಂದ್ಕೊಂಡ್ರು ಕೂಡ, ಎಷ್ಟು motivation ಇದ್ದರೂ ಕೂಡ, ಏನೇ ನಮಗೆ ನಮ್ಮ ಇದಕ್ಕೆ ಕಾನ್ಫಿಡೆನ್ಸ್ ಇದ್ದರೂ ಕೂಡ ಆಗಲ್ಲ ಗೈಸ್. ಈ consistency ಗೆ ದೊಡ್ಡ ಶತ್ರು ಅಂದ್ರೇ ಬೇಸರ. ಸ್ಟಾರ್ಟಿಂಗಲ್ಲಿ ಏನಿರುತ್ತೆ, ನಮಗೆ ಉತ್ಸಾಹ ಹುಮ್ಮಸ್ಸು ತುಂಬ ಇರುತ್ತೆ, ಮಾಡಿಬಿಡೋಣ ಆಗತ್ತೆ ಅಂತೇಳಿ. 20 ದಿನ 30 ದಿನ ಆದರೆ ನಂತರ ಗೊತ್ತಾಗುತ್ತೆ, ಒಂದು ನೋಡಿ ಬೇಜಾರು ಬರುತ್ತೆ, ಬೋರಿಂಗ್ ಆಗ್ತಾ ಹೋಗುತ್ತೆ. ಎರಡು ಕ್ಯಾಟಗರಿ ಡಿವೈಡ್ ಆಗುತ್ತೆ, ಒಂದು ವಿನ್ನರ್ಸ್, ಇನ್ನೊಂದು ಕ್ವೈಟರ್ಸ್ ಅಂತ ಹೇಳಿ. ವಿನ್ನರ್ಸ್ ಯಾವಾಗಲೂ ಕೂಡ ಬೋರಿಂಗ್ ಡೇಸ್ಗಳಲ್ಲೂ ಕೆಲಸ ಮಾಡ್ತಾರೆ ಗೈಸ್. ಈಗ ನೀವು ಇವರ ಯಾರು ಹೇಳಿ, ವಿರಾಟ್ ಕೊಹ್ಲಿ, ರತನ್ ಟಾಟಾ, PV Sindhu ಅವರ ಕತೆ ನೋಡಿ. ಇವರು ಟ್ಯಾಲೆಂಟ್ ಎಷ್ಟೇ ಇರ್ಬೋದು, ಆದರೆ ಅವರು ದಿನ ಟ್ರೈನಿಂಗ್, ಡಿಸಿಪ್ಲಿನ್, ಪ್ರಾಕ್ಟೀಸ್ ಇವೆಲ್ಲವೂ ಇಟ್ಕೊಂಡು consistency ಜೊತೆಗೆ ಬೆಳೆದಿದ್ದಾರೆ ಗೈಸ್. ಇನ್ನು talent is a natural, but consistency is a choice guys. So ಯಾವತ್ತೂ ಕೂಡ consistency is very important. Consistency ಅನ್ನೋದು ಸುಲಭವಾಗಿ ಇಡಲು ನಿಮ್ಮ ವಾಯ್ ಅನ್ನೋದು ಸ್ಪಷ್ಟವಾಗಿರಬೇಕು. ಅಂದರೆ ನೀವು ಏನು ಮಾಡಬೇಕು, ನಿಮ್ಮ ಗುರಿ ಏನು ಅನ್ನೋದು. ನಿಮ್ಮ ವಾಯ್ ಸರಿ ಇದ್ದಾಗ ಹೌ ಅನ್ನೋದು ಸುಲಭವಾಗುತ್ತದೆ. ಹೌ ಅಂದರೆ ನಾವು ಹೇಗೆ ಮಾಡಬೇಕು ಅನ್ನೋದನ್ನು ಕರೆಕ್ಟಾಗಿರ್ತದೆ ಆವಾಗ. ಸೊ ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇದು ನೀವು ತಿಳ್ಕೊಂಡ್ರೆ ಗೈಸ್, ನೀವು ದೊಡ್ಡ ಗುರಿನಾದರೂ ಇಟ್ಕೊಂಡಿದ್ರೆ ಪ್ರತಿದಿನ 1% ಅದರ ಹತ್ರ ಬೆಳೆಯೋ ಕೆಲಸ ಮಾಡಿ. ಅಂದರೆ ನಿಮಗೆ ಯಶಸ್ಸು ಒಂದೇ ದಿನದಲ್ಲಿ ಸಿಗೋದಿಲ್ಲ. ಸೊ ನೀವು ಅದನ್ನು ಪ್ರತಿದಿನ 1% ನೀವು ಅದರ ಹತ್ರ ನೀವು ಗಮನ ಹರಿಸಿ ಮಾಡ್ತಾ ಹೋದರೆ ಪಕ್ಕಾ ಒಂದಿಲ್ಲ ಒಂದಿನ ನೀವು ಏನು ಅಂದ್ಕೊಂಡಿರ್ತೀರ, ನಿಮ್ಮ ಕನಸು ಏನಿರುತ್ತೆ ಅಲ್ಲಿ ಆ ಗುರಿನ ಮುಟ್ಟೆ ಮುಟ್ತೀರ. ಮತ್ತು ನೀವು ಪ್ರತಿದಿನ ಮಾಡಿದ ಶ್ರಮಕ್ಕೆ ಒಂದಲ್ಲ ಒಂದಿನ ದೊಡ್ಡ ಬದಲಾವಣೆ ಬಂದೇ ಬರುತ್ತೆ. ಸೊ ಪ್ರಯತ್ನ ಪಡ್ತಾಯಿರಿ, consistency ಯನ್ನು ಇಟ್ಕೊಂಡು ಮುಂದೆ ಸಾಗ್ತಾ ಇರಿ. ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಕಮೆಂಟಲ್ಲಿ ತಿಳಿಸಿ, ಅಂದರೆ ಕಮೆಂಟಲ್ಲಿ ಬರೀರಿ ನಿಮ್ಮ ಒಂದು ಗುರಿ, ಮತ್ತು 30 ದಿನಗಳ ನಂತರ ಅದರ ಬದಲಾವಣೆ ನೋಡಿ ನೀವೇ ಹೇಗಾಗತ್ತೆ ಅಂತ ಹೇಳ್ಕೊಂಡು. ಓಕೆ, ವಿಡಿಯೋ ಯೂಸ್ಫುಲ್ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, love you all.